ಮಾಯವಾಗಿದೆ ಹೋ.
ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ.
ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು.
ನನ್ನ ನಿನ್ನ ಪ್ರಾಣವೋ ಮೀರಿಯಲ್ಲ ರೂಪವೋ.
ನಮಸ್ಕಾರ ಭಗವಂತ ಭಗವಂತ ಮೀಸಿ ಮಕ್ಕೊಂದವನ ಟೈಮ್ ಈಗ ಐದುವರೆ ಆಗೈತಿ. ಅಲ್ಲ, ನಿಂಗೆ ನಮ್ಮ ಮನೆಗೆ ಒಂದು ಬಾತ್ ಆಗ ಹೇಳಿ ಹೋಗ್ಯಾರ, ಆದ್ರೆ ನಾ ಬಂದು ಒಂದು ತಾಸು ಮನ್ಯಾಗ ಯಾರು ಕಾಣಿಸಬಾರ್ರಲ್ಲ. ಅಲ್ಲ, ನಾವು ನಾಗಪ್ಪಲೆ ಬ್ಯಾಮ್ರತ್ನ ಬರ್ರಿ, ಅವನ ಕೇಳ್ತನು.
ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡಬೇಡ ಕಿಟಕಿಯಾಗ, ಪಕ್ಕದ ಮನೆಯ ಪಚರಂಗಿ ಸಿಗವಲ್ಲ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಡೆಯುವ ಮುತ್ತ ಮುಗುನ್ಯಾಗ ಇಟ್ಟಿ ನತ್ತ, ನಿನ್ನ ಮ್ಯಾಲ ನನ್ನ ಚಿತ್ತ.
ನಮ್ಮ ಅಕ್ಕನಾದ ಶಾರದಾ ಬೆನ್ಕನ್ ಅವ್ರು ಈ ಗಿಫ್ಟ್ ಅನ್ನ ಕೊಟ್ಟಿದ್ದ. ತರುತ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಲ್ಲಿ ತರತನ್ನ ಬಿಡುದಿಲ್ಲ, ತರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ಯಾರಂಜಿಕೆ ನನಗಿಲ್ಲ, ನಾ ತಿಳದಂಗ ಹಗರಿಲ್ಲ. ಏ ನಿಂಗಿ, ಏ ನಿಂಗಿ, ಇವನು ಅವನ ಮೊಸರು ಮಾರಾಕತ್ತೇಳಿ ಈ ಕಾಡೆ ಬಂದಿದ್ಲು. ಮತ್ ನನಗ ಮನೆಗೆ ಮೊಸರು ವ್ಯಾಪಾರ ಮಾಡಾಕ ಬಾ ಆತಾಳ. ಮತ್ ಇಲ್ಲಿ ಬಂದ್ ನೋಡ್ರ, ಇಲ್ಲ ಇಲ್ಲ, ಎಲ್ಲಿ ಗಬ್ಬ್ಯಾಳ ಗುಡ್ಡಕ್ಕೆ ಹೋಗ್ಯಾಳು, ಏನ್ ಮಟ್ಟಿ ಕನಕ್ ಹೋಗ್ಯಾಳು, ಏನ್ ರಾಜಮಾನಿ ಹೊಲಕ್ ಹೋಗ್ಯಾಳ, ತನ ಕೌನ್ಸ್ಗ ಹಿಂಗ ಹಿಡ್ಯಾಕ ಹೋಗ್ಯಾಳ. ಮತ್ತೆ ಅಲ್ಲೇ ಲೇ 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 ನೋಡ್ತಾನ, ಇಲ್ಲೇ ಒಬ್ಬ ಯಾರೋ ನಿಂತಾರೋ, ಇವನ ಕೇಳ್ರ ಆತ. ಲೇ ತಮ್ಮ, ಇಲ್ಲಿ ಮೊಸರು ಮಾರು ನಿಂಗಿನ ಏನಾರ ನೋಡಿದೇನಪ್ಪ?
ಅಲ್ಲ ಅಲ್ಲ, ಈ ಮಗನು ಹಿಂಗೆ ಕಾಕಿದ ಕಾಣ್ತಾನಕಪ್ಪ. ಏ ತಮ್ಮ, ಯಾರು ನೀನು? ನಿಂಗೆ ನಿಂಗೆ ಹೊಯ್ಕಾಕತ್ತಿಲ್ಲ, ಯಾರು ನೀನು? ನಿನ್ನ ಹೆಸರೇನು?
ನೋಡ್ಪ, ನನ್ನ ಹೆಸರ ಸಂಘ ಅಂತೇಳಿ, ನನ್ನ ವೃತ್ತಿ ಡ್ರೈವರ್ಕಿ ಕೆಲಸ. ಯಾಕಂದ್ರ ಬಿಸಿಲಾಗ ದುಡೋದು ದುಡೋದು ಬಾಡಿ ಹೀಟ್ ಆಗೈತೆ, ಅದಕ್ಕೆ ಮೊಸರ ಮಜ್ಜಿಗೆ ಒಯ್ಯಾಕ ಬಂದಿದ್ ನೋಡಪ್ಪ. ಅದಕ್ಕೆ ಇಲ್ಲಿ ಎಲ್ಲಾರು ನಿಂಗೆ ದಾಣತ್ ನೀನು ಕೇಳಿದ್ನಿ.
ಏನು ಸಂಗ್ಯಾ, ನಾ ಯಾರು ಗೊತ್ತಾಗಲಿಲ್ಲ ನಿನ್ನ ಮಗನ?
ಯಪ್ಪ, ನನಗ ಸಂಖ್ಯೆ ಐತಿ. ಯಾರೋ ತಮ್ಮ, ಯಾರು ನೀ?
ನಾನು ಸಂಗ್ಯಾ, ನಿನ್ನ ಚಡ್ಡಿ ದೋಸ್ತ ನಿಂಗ.
ಅಲ್ಲಿ ಚಡ್ಡಿ ದೋಸ್ತ, ನನಗೇನು ಗೊತ್ತಿಲ್ಲಪ್ಪ. ಮತ್ತೆ ಅಂದಂಗ ನೀ ಯಾರ ಮಗ?
ಅಲ್ಲೋ ಸಂಗ್ಯಾ, ನನಗ ಮಗನ ಯಾರದ್ ಕೇಳ್ತೇನೆ ಮಗನ. ಈಗ ಒಂದ್ ನಾಲ್ಕು ದಿನ ಆತು, ಇಬ್ರು ಚಡ್ಡ ಸಣ್ಣ ಸಣ್ಣದ ಇಬ್ರು ಚ ಆಟ ಆಡಿ ಗೊತ್ತ ಚಡ್ಡಿ ಜೋಸಿ ಆಟ ತಾತ್ಯ.
ಹಾ ಹಂಗಾದ್ರೆ ನೋಡಪ್ಪ, ಯಾರ ಮಗ ಹೇಳಿ ನೋಡುನು.
ನಾಳೆ ತೈಗಾರ ಬರೋ ಅಮ್ಮಾಗ.
ಈಗ ಗೊತ್ತಾತ್ಲಿ, ದವಾಖಾನ್ಯಾಗ ಮೂರ್ ಮೂರ್ ದಿವ್ಸ ವಸ್ತಿ ಮಾಡಿದಿಲ್ಲ ನಾನು ನಿನ್ ಕೊಡಿ ಅದಾನ ಅಲ್ಲ ಅವನ ಈಗ ಸುದ್ದ ಆತ್ ನೋಡಪ್ಪ. ಇರ್ಲಿ ಬಿಡು, ನಿಂದ ಕೆಲಸ ಏನೈತಿ ಈಗ?
ಸುಮ್ಮ ನನಗ ಸಣ್ಣ ಕೆಲಸಪ್ಪ, ಇಲ್ಲಿ ಹಾಸ್ಪಿಟ್ಲ್ದಾಗ ಕೆಲಸ ಮಾಡ್ತಾನು ನಮ್ಮ ಅತ್ತೆ ಹಾಸ್ಪಿಟ್ಲ್ದಾಗ.
ಆತ್ ಒಳ್ಳೇದಾಗ್ಲಿ, ಹಾಸ್ಪಿಟ್ಲ್ದಾಗ ಕೆಲಸ ಮಾಡ. ಮತ್ ನರ್ಸ್ ಬಾಯಿಗಳು ಎಷ್ಟು ಮಂದಿ ಅರಪ್ಪ ನರ್ಸ್ ಬಾಯಿಗಳು?
ನೀನು ಬರಾವಿದ್ದೇನೆ ಹೇಳ್ಬೇಕು, ನಾನು ಇನ್ನೂ ಹೋಯ್ತೀನಿ ಪ್ರೀದಾಗ.
ಏ ಬ್ಯಾಡ, ನನಗೆಲ್ಲ ಗೊತ್ತತ್. ಕಿಡ್ನಿ ಗಿಡ್ನಿ ತಕೊಂಡ್ರಂದ್ರೆ ನಾ ಏನ್ ಮಾಡ್ಲಿ ಮಲ, ಅಲ್ಲಿ ಎಂಬತ್ತು ಸಾವಿರ ರೂಪಾಯಿ ಹಾಕಿ ಬಂದ್ರಪ್ಪ.
ಅಂಥ ದವಾಖಾನೆ ಹೋದ ತಾತ್ಯ, ನಮ್ಮ ದವಾಖಾನೆ ಬೇರೆ ಐತ್ ಬಾ.
ಯಾವ್ದೈತಿ ಲೇಡೀಸ್ ಅದು ದವಾಖಾನೆನ?
ನೀ ಬಂದಿ ಗೊತ್ತೇನೆ, ನೀ ಏ ಸಂಬಂಧಿ ನಮ್ಮ ದವಾಖಾನೆಗೆ?
ಏ ಲೆಕ್ಕನಿಲ್ಲ ತಮ್ಮ, ಒಗಿ ಕಮ್ಮಗ ಒಂದು ಒಗಿ, ಏನು ಜಾಗ ಖಾಲಿ ನೋಡಿ ಟೈಮರ ಆರಾಗ ಬಂದೈತಿ.
ಮತ್ತೆ ಹಾ ಹೋಗಿ ಹೋಗಿ ನಮ್ಮ ಕಾಕ ಬೇತಾನ.
ಗಳಿ ಬೀಳಿ ಪೋರಿ ವಯ್ಯಾರಿ, ಬಾದಾಮಿ ಬನದ ಗಜಗೌರಿ, ಹಚ್ಚಿದಿ ಘಮ ಘಮ
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತಾವ ಕೂದಲ. ನಾ ಬರತೀನಂತ ತೆರದಿಡತಾನ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಚಂದುಳ್ಳ ಹುಡುಗಾನಿ ನೆನಪಿಗೆ ಬರುವವನಿ, ಗುಂಪಿನಾಗ ಇದ್ದರು
ಪಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹೌದು.
ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ ಡ್ರೈವರನ ಈ ಡ್ರೈವರನ ಗೆಳತಿ ನನ್ಯಾಕ ಮರತಿ, ನೀನಾಗೆ ಮಾಡಿದ ಪ್ರೀತಿ ಗೆಳತಿ ನನ್ಯಾಕ ಮರತಿ, ಗೆಳತಿ ಮರತಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತನ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡನ, ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡನ, ಅಳಗಾಲ ಹಿಡಿಬ್ಯಾಡ್ರಿ.
ಏ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತೆ, ಏ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತೆ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಾಡಿದ ಪ್ರೀತಿ, ಏ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತೆ.
ಹಾ, ಹೌದಾ?
और इस दिल में क्या रखा है, और इस दिल में क्या रखा है, तेरा ही दर्द छुपा रखा है, तेरा ही दर्द छुपा रखा है.
ಆ ಆ
ಸಿದ್ದಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಿದ್ದಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ.
ಆ ಚಲಿಗೆ ಬೆಂಗಳೂರು ತೇಕಲಿಗೆ, ಆ ಚಲಿ ಬಾ ಬೆಂಗಳೂರು ತೇಕಲಿಗೆ, ಬೆಂಗಳೂರು
ಅಣ್ಣ ಒಂದು ಹಾಡ ಡ್ಯಾನ್ಸ್ ಮಾಡ್ಬೇಕು. ಒಂದು ಹಾಡ ಹಚ್ತಾನ, ಪರಿಚಯ ಕೊಡು ಹಾಡ.
ಹೋಗಿ.
ಹೋಗಿ ಹೋಗಿ ಬಾಯ್ ಹೋಗಿತ್ತಮ್ಮ.
ಹಾಡ ಹೋಗ್ಯಾನ.
ವಾಟಿಕ ಶಾಂಪು ಹಚ್ಚಿ ತಳತಳ ಎಷ್ಟು ಚಂದ ನಾರತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಎಲ್ಲಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತಳತಳ ಎಷ್ಟು ಚಂದ ನಾರತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಎಲ್ಲಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತಳತಳ ಎಷ್ಟು ಚಂದ ನರತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ನಾಲ್ಕು ಲಕ್ಷ ಮೆಸೇಜ್ ನಿಲ್ತಾರ, ಹದಿನಾಲ್ಕು ಲಕ್ಷ ತಂದಿನಿ ಟ್ರ್ಯಾಕ್ಟರ. ನಿನ್ನ ಗಂಡಂತ ಮಲ್ನಾಡೈತಿ ನನ್ನ ಗಾಡಿ ತಾಯರ. ಬಡಿದಾರ ಮೊಳಕಾಲ ಬರ್ತೇರಿ, ಉಳಿದಾಗ ರೊಕ್ಕದ ಬಂಗಾರ ರೀ. ಬಂಗಾರ ವರ್ಣದ ಸಿಂಗಾರಕ್ಕೇನು ಕಡಿಮೆ ಇಲ್ಲ ಮಗಗಳ ತಾಂಡ್ರಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಗಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ನಿನಗಲ್ಲ ನೋಡಿರ ಗಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡ್ಲಿ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಕೊಟ್ಟಳ ಈ ಕೋರಿ. ಎತ್ತಿ ತಟ ಎತ್ತಿ ಹಿಡದ ನಲಾನುವಂಗ ಸಾರಿ. ಬಂಗಾರ ಬಿಸೈತಿ ಬಿರುಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಸಣ್ಣನ ಕರಿತ ಬಳಿ, ಮಾತೈತಿ ಮರಣ ದಾಳಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಹಕ್ಕೈತಿ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಹಕ್ಕೈತಿ ಬಂಗಾರಿ ಹೆಂಗ ಮಾಡಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಗಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರುವಾಗಿ. ಲಾಲ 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 ಲಾಲ.
ಎಟ್ರಾಗ ಆರು ತಿಂಗಳು ಸುದ್ದ ಅದಿ ನಾವು ಜಟ್ ಕಡಿತ್ ನೋಡು ಬಾವು ಅನ್ಸೋದ.
ಆರ್ ತಿಂಗಳ ಸುದ್ದ ಅದಿ.
ಮತ್ತ ಆರು ತಿಂಗಳು ಇಟ್ರ ಮತ್ತೆ ಗುಡಿ ಜಾತ್ರೆಗೆ ಹಾಕೋದ, ಮತ್ತ ಬಾವು ಕನ್ಸದ.
ಹೌದು, ಹೋಗ್ಲಿ ಬಿಡ ಹುಡುಗರ. ಅಲ್ಲ ಅಲ್ಲ, ಇಬ್ರು ಒಮ್ಮೆ ಹಿಂಗ ಬಂದ್ ನಿತ್ರಣ್ಣ ಹೆಂಗ ಮಾಡ್ಲಿ ಅಂತೀನಿ.
ದಿಪ್ಪ ದಿಪ್ಪ ದಿಪ್ಪಾಂಗ ದಿಪ್ಪ ದಿಪ್ಪ ದಿಪ್ಪಾಂಗ.
ಮಾತ್
ಯವ್ವ ಮಗಳೇ ನಿಂಗವ್ವ, ಯವ್ವ ಮಗಳೇ ನಿಂಗವ್ವ, ಏನ್ ಮಾಡಾಕ್ತಿವ ಮನ್ಯಾಗ?
ಏ
ಏನ ಬ್ಯಾರೆ ಸೊಪ್ಪು ಕೇಳತತ್ಲೆ? ಮತ್ತೇನಾರ ಕಣ್ ತಪ್ಪಿಸಿ ಬೆಕ್ಕಿಗೆ ಹಾಲು ಕುಡಿಯಾಕ ಬಂದಾವನ ಮತ್ತ?
ಏ ಯಪ್ಪ ಯಪ್ಪ ಯಪ್ಪ, ಈ ಗದ್ದಲ್ದಾಗ ನೀನು ಬಂದೇ ಬಿಟ್ಟೆ. ನಾ ಇಲ್ಲೇ ಇದೆ ನೋಡಿ, ಈ ಗದ್ದಲ ಬಂದು ಸಿಕ್ಕೊಂಡ ಬಿಟ್ಟೆ ಯಪ್ಪ ನೀನು.
ಏನ್ ಯವ್ವ, ಏನೋ ಮಾತಾಡಕತ್ತಿಲ್ಲ, ಮತ್ ಬ್ಯಾರೆ ಧ್ವನಿ ಕೇಳಾತತ್ ನೋಡ. ಮತ್ತ ನಾನು ಕಣ್ ತಪ್ಪಿಸಿ ಹಂಗೇನಾರ ಮಾಡಿಸ್ಕೊಳಕತ್ತೇನು? ಮತ್ತ ಹಂಗೇನಾರ ಮಾಡಿಸ್ಕೊಂಡ್ರ ಫುಟ್ಬಾಲ್ ಉಬ್ಬದಂಗ ಗುಬ್ಬತೈತ್ ನೋಡುವ ಮಗಳ.
ಏನು ಸೌಂಡ ಬೇರೆ ಬೇರೆ ಬರಾಕ್ತೈತೆ ಅಂದ್ರೆ ಏನು ಇಂಗ್ಲೀಷ್ ಪಿಕ್ಚರ್ ಗೈತಿ, ಹಾ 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 ಬರಾಕ್ತೈತೆ ಮತ್ತೆ.
ಏ ಯಪ್ಪ, ಏನ ಯಾವ್ದು ಏನು ಬೇರೆ ಸುದ್ದಿ ಸಪ್ಳು ಬಂದಿಲ್ಲ ನನ್ ಅನ್ಸಕತೈತೆ ನಿನಗ? ಅಲ್ಲ, ಅದ್ಯಾವ ಸಪ್ಳು ಆಕತೆ? ಸುಮ್ಮ ಐತ್ಲ ಇವ್ರ ಜೋಡಿ ನಾ ಮಾತಾಡ್ಕೊಂತ ನಿಂತಿದ್ ನೋಡು.
ಎಂಥ ಸೌಂಡ್ ಮಾಲಕದ ಈ ಮಾಲಕ ಕೆಲ ಇವು ತಲೆ ಕೆಡಿತ್ ನನಗೆ ಇಟ್ಟಕ್ಕ ಸುದ್ದ ಆತ್ ಹೋಗ್ ಇಟ್ರಾಗಿಲ್ಲ ಮಾತು ಹೇಳಿ ಆರು ತಿಂಗಳು ಸುದ್ದ.
ಅಣ್ಣ ಖುಷಿ ಆಗೈತೆ ನೋಡು. ಆಹಾ
ಯಪ್ಪ, ಅಲ್ಲ ನಿನಗರೆ ಹೇಳಿನಪ್ಪನ, ಅಲ್ಲ ಮನ್ಯಾಗರೆ ನಳಕ ನೀರ್ ಬರೋಲ್ಲ ನಿನ್ನ ಅವನ ಕಮ್ಗ ನಳ ಬಿಡವನ ತಂದ ಕುಂಡ್ರಸುವಂದೆ. ನೀ ಯಾರ ಒಂದ್ ದಿವ್ಸರೇ ಬಂದ ನಳ ಬಿಡವನ್ ಕುಂಡ್ರಿಸ್ ಕರ್ಕೊಂಬಂದೆ? ನೀ ನೀ ಅಂತ ಕರ್ಕೊಂಬರ್ಲಿಲ್ಲ, ಅದಕ್ಕ ನಾ ನಳ ಕುಂಡ್ರಸ್ಕೊಳಕಂತ ಹೇಳಿ ಬಂದಿದ್ದೀನಿ ನೋಡು.
ಮತ್ತ ಕುಂಡ್ರಸಿದನ್ವ ನಳ ಏನಾರ ಮತ್ತ?
ಯಪ್ಪ, ಅವರೆಲ್ಲ ಕುಂಡ್ರಸ್ಬೇಕಂತ ಮಾಡಿದ್ರ, ಆದ್ರೆ ಈಗ ಟೈಮ್ ಭಾಳ ಆಗೈತಿ, ಇನ್ನೊಂದ್ ಎರಡು ದಿವ್ಸ ಬಿಟ್ಟು ಬರ್ತಾರಂತ. ಈಗ ನಡಿ ಹೋಗುನು.
ನೋಡ್ರಿ ದನಿಯಾರ.
ಏ ಅಪ್ಪ, ನಿಮ್ಮ ನಳ ಕುಂಡ್ಸಾಕ ಅವ ಬಂದಾನ, ನಾ ನಳ ಕುಂಡ್ಸಾಕ ಬಂದಿಲ್ಲ, ಮೊಸರು ಒಯ್ಯಾಕ ಬಂದಿದ್ನೆ.
ಆ
ಆಟ್ರಾಗಿ ಇವ್ ನಳ ಕುಂಡ್ಸಾಕ ನನಗಿಂತ ಮೊದಲ ಒಳಗೆ ಹೊಕ್ಕಾನ. ಮತ್ತ ನಾ ಏನು ಮಾಡ್ಲಿ, ಏನ್ ಹಂಗ ಹೋಗ್ಲೇನ? ನಾನು ಮೊಸರಿನ ಗಿಂಡಿ ಒಯ್ಯವನ ಇವನ ಅವನ. What is the ಒಂಟಿ ಸಾರ, it is the ಆನಿ ಸಾರ. ಮನ್ಯಾಗ ಬ್ಯಾಳಿ ಸಾರ, ಶೆಡ್ಡಿಗೆ ಬಾ ಶೆಡ್ಡಿಗೆ ಮಟನ್ ಸಾರ.
ಅಲ್ಲ, ನೀ ಇಬ್ರು ಒಮ್ಮೆ ಹಿಂಗ ಬಂದ್ ಕೂತ್ರ ನಾ ಹೆಂಗ ಮಾಡ್ಲಿ ಅಂತೀನಿ. ಏ ಹುಡ್ಗ, ನೀ ಒಬ್ಬ ಸಂಜಿಕ ಬರ್ರ, ನೀನ ರಾತ್ರಿ ಬಾ.
ಒಳ್ಳೇದಾತಿ, ನನ್ನ ರಾತ್ರಿ ಕರ್ದಿ, ಯಾಕಂದ್ರೆ ಹಗಲೋ ಡ್ಯೂಟಿ ಮಾಡ್ತಾನ, ರಾತ್ರಿ ಈ ಡ್ಯೂಟಿಗೆ ಬರ್ತಾನ. ಏ ಪೆಂಗ್ಯಾರ ಲಾವಿಗದ ಒಕ್ಕುನ್ ಹೋಗೋಣ ವಾಳ. ಏ ವಾ
ಹಾ ಏನಪ್ಪ ಮುಂಜಾನೆ ತಿರುಗಾಡ ಸಂಜೆ ಕೇಳ್ತಿ ಬ್ಯಾಟಿ ಬ್ಯಾಟಿ ಮಾಡಕ್ ಹೋಗಿ ಮನೆ ಹಾಕ ಇಲ್ಲಿ ಬತ್ತಿನ ಬತ್ತ ಬತ್ತ ಬನ್ನಿ.
ಬೇಡ ಬೇಡ ಮಾಸ್ತರ, ಒಂದ್ ಬಿಟ್ಟು ಬೇಡ ಹೋಗಿ ಸೈಡ್.
ಏ ಅಪ್ಪ,
ದೊಡ್ಡ ಕೈಗೇನು ದೊಡ್ಡ ಕೈಗೇನು
ಆಗೇನ್ ಮಾಸ್ತರ ಒಟ್ಟು ಹೊಡಿದ್ ಜಾಡ್ಸ ಮುಗ್ದ.
ಹಿಡಿದು ಒತ್ಲೇನು ಹಿಡಿದು ಒತ್ಲೇನು.
ಬೇಡ ಮಾಸ್ತರ, ಟೈಮ್ ಭಾಳ ಆಗೈತಿ.
ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳೆದೂರ ಆ ಗೆಳೆದೂರ. ಹೌದು ಕೋಸ್ಕ. ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆ ಗೆಳೆದೂರ ಆ ಗೆಳೆದೂರ ಆ ಗೆಳೆದೂರ ಆ ಗೆಳೆದೂರ. ಬರ ನನ್ನ ಬಂಗಾರಿ, ಹೋಗಬೇಡ ಸಿಂಗರಿ, ನಾನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ತಲೆ ಕೊಟ್ಟ ಮಸರ ನಿನ್ನ ಎದಿಸೀರ, ಎಡಸಿಲ್ಲ ನಿನ್ನ ಹತ್ತಿರ. ಏ ಮಗನ, ಎಡಸಿಲ್ಲ ನಿನ್ನ ಹತ್ತಿರ. ಪ್ರೀತಿಯನ್ನು ಅಕ್ಷರ ಇದೇ ಪ್ರೀತಿ ಬಂಗಾರ, ಇರುತ್ತನ ಮರಿದಿಲ್ಲ ಉಸಿರ, ಉಳಿದ್ರೆ ಹೋಗು ನಿನ್ನ ಮುಂದೆ ಹಜರಾಮರ. ನಾ ಡ್ರೈವರ, ನನ್ನ ಲವ್ವರ, ಏ, ನಾ ಡ್ರೈವರ, ನನ್ನ ಲವ್ವರ, ಆ ಗೆಳೆದೂರ ಆ ಗೆಳೆದೂರ ಆ ಗೆಳೆದೂರ ಆ ಗೆಳೆದೂರ. ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕಟ್ಟಿದ ಕೇರಿ ಪ್ರೀತಿಯಾದ ಪ್ಯಾಲಿ ನನ್ನ ಪಗೀಟ ಕಲಿ ಬಡಿಸಿದ ಪ್ರೀತಿಯಾಗ ಜೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ, ಏ, ನಾ ಡ್ರೈವರ, ನನ್ನ ಲವ್ವರ, ಆ ಆ ಗೆಳತುರ, ಆ ಗೆಳತುರ, ಆ ಗೆಳತುರ. ಹೊಡಿಸ್ಯಾಗ ಮಜ್ಜಿಗೆ. ಹೆಸರು ಅಕ್ಷರ ಆಗ್ಲಿಲ್ಲ ಆಸರ, ಮಾಡಿದ್ದು ದೂರ ಸರಿಯಿಲ್ಲ ಹುಡುಗ್ಯಾರ, ನಂಬಾಡಿ ಗೆಳೆಯರ, ಹುಡುಗ್ಯಾರ ಸುಮಾರ. ನಾ ಡ್ರೈವರ, ನೀ ನನ್ನ ಲವ್ವರ, ಏ, ನಾ ಡ್ರೈವರ, ನನ್ನ ಲವ್ವರ. ಆ ಗೆಳತುರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ. ಲಾ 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 ಲಾ.
ತುಗಾಕಿನ್ ಬಿಡಬೇಡ, ತುಗಾಕಿನ್ ಬಿಡಬೇಡ.